ಸರ್ ನಮಸ್ಕಾರ, ಅದೊಂದು ಗಾಡಿ ಕಳಿಸಿಲ್ಲ, ಗಾಡಿ ಹೆಸರೇನು?
ಗಾಡಿ Pulsar 180.
ಮಾಡಲು?
ಮಾಡಲ್ 2015.
ಓನರ್ ಎಷ್ಟಿದ್ರೆ?
Owner second party.
ಎಷ್ಟು ರನ್ ಆಗಿದೆ ಗಾಡಿ?
87,000 ಚಿಲ್ಲರೆ ನೋಡಿದೆ.
ಟೈರ್ ಕಂಡೀಷನ್ ಎಷ್ಟಿದೆ?
ಕಂಡೀಷನ್ನು ಚೆನ್ನಾಗಿದೆ.
ಹ್ಞೂ.
ಮೈನರ್ ಪ್ರಾಬ್ಲಮ್ ಇದೆ ಸ್ವಲ್ಪ.
ಏನು ಪ್ರಾಬ್ಲಮ್ ಇದೆ ಗಾಡಿದು?
ಅದೇ ಒಂದೆರಡು ಇಂಡಿಕೇಟ್ರ್ ಮುರಿದಿದೆ.
ಹಾಂ.
ಶಾಕ್ ಅಬ್ಸರ್ರು ಇದು ಆಯಿಲ್ ಲೀಕ್ ಆಗಿದೆ ಫ್ರಂಟು.
ಹೌದಾ?
ಹ್ಞೂ.
ಇಂಜನ್ ಕಂಡೀಷನ್ ಚೆನ್ನಾಗಿದೆಯಲ್ಲ?
ಇಂಜಿನ್ ಚೆನ್ನಾಗಿದೆ. ಮತ್ತು ಒಂಚೂರು ಲೋನ್ ಏನಿಲ್ಲ, ಕಾರ್ಪೆಟ್ರು ಒಂಚೂರು ಬ್ಲ್ಯಾಕ್ ಆಗಿದೆ.
ಗಾಡಿ ಮೇಲೆ ಲೋನ್ ಆಯ್ತಾ? ಹ್ಞೂ, ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ಸರಿ ಇದೆಯಾ?
ರನ್ನಿಂಗ್ ರನ್ನಿಂಗ್ ಇದೆ, ರನ್ನಿಂಗ್ ಯೂಸ್ ಮಾಡ್ತಿದ್ದೀವಿ.
ಹಾಂ ಹಾಂ.
ಹ್ಞೂ.
ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ಸರಿ ಇದೆಯಾ?
ಡಾಕ್ಯುಮೆಂಟ್ಸ್ ಇದೆ, ಇನ್ಸೂರೆನ್ಸ್ ಮೂವ್ ಇದೆ.
ಇನ್ಸೂರೆನ್ಸ್ ಇದೆಯಾ?
ಹಾಂ, ಇನ್ಸೂರೆನ್ಸ್ ಮೂವ್ ಇದೆ, ಫಸ್ಟ್ ಪಾರ್ಟಿ ಮೂವಿಂಗು.
ಹ್ಞೂ ಹ್ಞೂ. ಎಲ್ಲಿ ಗಾಡಿ Location?
ಕಡಬ ಹೋಬ್ಳಿ, ಗುಬ್ಬಿ ತಾಲೂಕು, Tumkur ಜಿಲ್ಲೆ.
ನೀವು ಓನರ್ ಡೀಲರ್ ಮಾತಾಡೋದು?
ಓನರ್.
ಆ ಟ್ರಾನ್ಸ್ಫರ್ ನೀವು ಮಾಡಿಸ್ಕೊಡ್ತಾರೆ, ಅವ್ರು ಗಾಡಿ ತಗೊಂಡವ್ರು ಮಾಡಿಸ್ಕೋಬೇಕಾ?
ಟ್ರಾನ್ಸ್ಫರ್ ಅವರೇ ಮಾಡಿಸ್ಕೊಂಡ್ರೆ ಚೆಂದ.
ಹ್ಞೂ, ಏನು ಹೇಳ್ತೀರಿ ಗಾಡಿ ರೇಟು?
ನಾವು ಒಂದು 35 ಹೇಳ್ತೀವಿ. ಒಂದು ಫೈನಲ್ ಅಂದರೆ ಒಂದು 30 ಒಳಗೆ, 30, 40, 27.
ಫೈನಲ್ ಅಂದರೆ ಎಲ್ಲಿ ಗಂಟೆ ಆಗ್ಬೋದು? ಓಕೆ ಸರ್, ಅದು ವೀಡಿಯೋ ಸಬ್ಮಿಟ್ ಮಾಡ್ತೀನಿ NBN Kannada YouTube channel ಕಡೆಯಿಂದ ಬಂದರೆ ಸ್ವಲ್ಪ ಆದಷ್ಟು ನೆಗೋಷಿಯಬಲ್ ಮಾಡಿಕೊಡ್ರಿ.
ಹ್ಞೂ ಸರ್, ಆಯ್ತು.
Okay, thank you.
ವೀಕ್ಷಕರಲ್ಲಿ ಒಂದು ವಿನಂತಿ, ನೀವು ಯಾವುದೇ ಒಂದು ಗಾಡಿ ತಗೋಬೇಕಂತ ಅನ್ಕೊಂಡ್ರೆ ಅಡ್ವಾನ್ಸ್ ಗೂಗಲ್ ಪೇ, ಫೋನ್ ಪೇ ಏನು ಮಾಡುವಂತಿಲ್ಲ. ನೇರವಾಗಿ ಗಾಡಿ ಇರುವ ಲೊಕೇಶನ್ಗೆ ಹೋಗಿ ಗಾಡಿ ಪೂರ್ತಿಯಾಗಿ ಚೆಕ್ ಮಾಡಿ, ಗಾಡಿ ಡಾಕ್ಯುಮೆಂಟ್ಸ್ ಸರಿ ಇದ್ರೆ ಮಾತ್ರ ಗಾಡಿ ತಗೊಳ್ಳಿ. ನಿಮ್ಮ ವ್ಯವಹಾರಕ್ಕೆ ನೀವೇ ಜವಾಬ್ದಾರಿ, ಎಚ್ಚರಿಕೆ.
ನಮಸ್ಕಾರ ಕರ್ನಾಟಕ, ನಿಮ್ಮಲ್ಲಿ ಯಾವುದೇ ರೀತಿಯ ವಾಹನ ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಸಂಪೂರ್ಣವಾಗಿ ಕಟ್ಟಿದ ಮನೆ ಮತ್ತು ಸೈಟು ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಮನೆ ಬಾಡಿಗೆ ಮತ್ತು ರೆಂಟಿಗೆ ಇದ್ದಲ್ಲಿ ನಮ್ಮ ಈ ವಾಟ್ಸಪ್ ಸಂಖ್ಯೆಗೆ ಡೀಟೇಲ್ಸನ್ನು ಕಳಿಸಿಕೊಡಿ. ನಾವು ನಿಮಗೆ ಫೋನ್ ಮಾಡಿ ಸಂಪೂರ್ಣ ಮಾಹಿತಿ ತಗೊಂಡು ನಮ್ಮ ಯೂಟ್ಯೂಬ್ ಚಾನಲ್ ಮುಖಾಂತರ ಗ್ರಾಹಕರಿಗೆ ನೇರವಾಗಿ ತಲುಪಿಸುತ್ತೀವಿ ಅಂತ ಹೇಳ್ತಾ, ಇನ್ನು ಈ ವಿಡಿಯೋದಲ್ಲಿ ಬರುವ ಓನರ್ ನಂಬರು ವಿಡಿಯೋ ಟೈಟಲಲ್ಲಿ ಇರುತ್ತೆ, ಅಂದರೆ ವಿಡಿಯೋ ಕೆಳಗಡೆ ಇರುತ್ತೆ, ನೀವು ಕಾಲ್ ಮಾಡಬಹುದು.